ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನಮ್ಮ ಚಿಕ್ಕಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮಮ್ಮ ಅವರ ಕೊನೆ ತಂಗಿ ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಊರ ಜಾತ್ರೆ ನಡೀತಾ ಇದೆ. ಅಂದರೆ ಐದು ವರ್ಷಕ್ಕೆ ಒಂದ್ಸರಿ ಅಂತೆ ಅಲ್ಲಿ ಜಾತ್ರೆ ನಡೆಯೋದು, ಊರಬ್ಬ. ಸೊ ಹಂಗಾಗಿ ಹೋಗ್ತಿದ್ದೀನಿ. ನಾನು ಒಬ್ಬಳೇ ಹೋಗ್ತಿದ್ದೀನಿ, ಇನ್ನು ಕೆಲಸ ಇದೆ. ಸೊ ಹಂಗಾಗಿ ಅವ್ರು ಬರ್ತಿಲ್ಲ.
ನೋಡೋಣ, ನೆಕ್ಸ್ಟ್ ಟೈಮ್ ಹೋಗೋಣಂತ. ಈಗ ಹೋಗ್ಬಿಟ್ಟು ಬರೋಣ.
ನಾನು ಬಿಡೋಕ್ಕೆ ಅಂದರೆ ಡ್ರಾಪ್ ಮಾಡೋಕ್ಕೆ ಬರ್ತಿದ್ದಾರೆ ಬಸ್ ಸ್ಟಾಪ್ಗೆ.
ಚಲೋ.
ಸೊ ಬನ್ನಿ. ಎಲ್ಲಿದೆ ಕುಕ್ಕುಮರಿ? ಕುಕ್ಕುಮರಿ ಎಲ್ಲಿ? ಹಾಯ್ ಯುಕ್ತ.
ನನ್ಗೇನ್ ತಂದಿದ್ಯಾ?
ನಿನ್ಗೇನ್ ಬೇಕು ಯುಕ್ತ?
ಏನ್ ತಂದಿದ್ಯೋ?
ತಗೋ.
ನಾವು ದುಗ್ಗ ತೆಗಿತೀವಿ ಇವಾಗ. ನಾವು ನಮ್ಮ ರಾಜ್ಕುಮಾರಿ ಒಂದು ಚಿಟ್ಟೆ ನಮ್ಮ ಮನೇಲಿ ಹಾಕೊಂಡು ಬಂದಿದೆ. ಒಂದ್ ಸ್ವಲ್ಪ ತೋರಿಸ್ದ ನೋಡಿ ನಮ್ಮ ಚಿಟ್ಟೆ.
ನಾನು ಚಿಟ್ಟೆ? ಅಯ್ಯೋ.
ಹೋ ಚಿಟ್ಟೆ, ಬಣ್ಣದ ಚಿಟ್ಟೆ, ಹೋ ಚಿಟ್ಟೆ, ಬಣ್ಣದ ಚಿಟ್ಟೆ.
ಮನೆಯಲ್ಲಿ ನಮ್ಮ ಮಾಮ ಇದ್ದಾರೆ. ಇವರು ನಮ್ಮಮ್ಮ ಅವ್ರ ತಮ್ಮ, ನಮ್ಮ ಮಾಮನ ಮಗಳು ಐಶು ಅಂತ. ನೀನೇನು ಹೇಳ್ತೀಯ?
ಹಾಯ್. ಕತ್ತಿ ಬರೀತಾರ ಹೊತ್ತ ಮನೆಗೆ ಯೋಗಿನ ಮಾರತ್ತೆ ಸಂಸಾರ.
ಹುಬ್ಳಿಯಿಂದ ಹರಿಹರಕ್ಕೆ ಬಂದು ಅಲ್ಲಿಂದ ಅಜ್ಜಿ ಮನೆಗೆ ಬಂದಿದ್ದೀನಿ ದುಗ್ಗಾವತಿಗೆ. ಸೊ ಇಲ್ಲಿಂದ ನಮ್ಮ ಅಂಟಿ ಊರಿಗೆ ಹೋಗ್ಬೇಕು. ಹೋಗೋಣ ಅಂದರೆ ಇದು ಇಲ್ಲೇ ಬಂದ್ಬಿಟ್ಟೈತಿ ಯುಕ್ತ welcome ಮಾಡೋಕ್ಕೆ. ಸೊ ಹೋಗ್ತಿದ್ದೀವಿ, ಎಲ್ಲರೂ ಅಲ್ಲಿದ್ದಾರೆ. ಇದು ನೈಟ್ ನೋಡೋಕೆ ಚೆನ್ನಾಗಿರುತ್ತೆ, ಈ ಥರ ಡೆಕೋರೇಷನ್ ಮಾಡಾರೆ ಊರಲ್ಲಿ.
ನಾನು ಹೋಗಲ್ಲ.
ಸೊ ಅವ್ರ ಮನೆಗೆ ಹೋಗ್ತಿದ್ದೀವಿ ಈಗ.
ಗೊತ್ತಿಲ್ಲ.
ಹಾಯ್ ಅಪ್ಪ, ಹಾಯ್ ಮಾಡಪ್ಪ.
ಹಾಯ್.
ಖುಷಿ ಆಯ್ತಾ ಈಗ?
ಖುಷಿ ಆಯ್ತು.
ಇವ್ರು ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಕೆಂಚಮ್ಮ ಅಂತ. ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ.
ಯಾರು Vinay?
Vinay ಅಲ್ಲ, ವಿಡಿಯೋ ಮಾಡ್ತಿದ್ದೆ. ಸೊ ಬನ್ನಿ, ಯಾರ್ಯಾರಿದ್ದಾರೆ ಒಳಗೆ ನೋಡೋಣ. ಹಾಯ್ ಶೀಲಕ್ಕ.
ಹಂಗನ್ಬಾರ್ದು, ಯಾಕೆ?
ಹಾಯ್ ಅಮ್ಮ. Hi aunty.
Hi, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ಆಂಟಿ, ನೀವು?
ಯಾವಾಗ ಬಂದೆ?
ಈಗ ಜಸ್ಟ್.
ನಿಮ್ಮ ಯಜಮಾನ್ರು ಯಾಕೆ ಬರ್ಲಿಲ್ಲ?
ಅವರ ಸ್ವಲ್ಪ ಬಿಸಿ ಇದ್ರು.
ಆರಾಮ?
ಆರಾಮಿದ್ದೀನಿ ಆಂಟಿ.
ಚೆನ್ನಾಗಿದೆ. ಹೆಂಗ್ ಅಡ್ಜಸ್ಟ್ ಆಯ್ತಾ ಮನೆ ಎಲ್ಲ?
ಅಡ್ಜಸ್ಟ್ ಆಯ್ತು. ಹಾಯ್.
ನಮಗ್ ನಮ್ ತಮ್ಮ
ಹಾಯ್ ಪಿಂಕಿ.
ನಮಗ್ ನಮ್ ತಮ್ಮ ಬರ್ಬೇಕಿತ್ತು, ನಿನಗಿಂತೂ ಯಾಕೆ ಬರ್ಲಿಲ್ಲ? ಏನ್ ಸಮಸ್ಯೆ?
ಕೆಲಸ ಇತ್ತು ಅವ್ರಿಗೆ, ಬರ್ತಾರ ಬರ್ತಾರ.
ಅದೇ.
ಎಲ್ಲೆಲ್ಲೂ ನೀನೇ ಎಲ್ಲೆಲ್ಲೂ ನೀನೇ.
ಏನಮ್ಮ ಏನಮ್ಮ ಏನಮ್ಮ?
ಏನಿದು ನೋಡು, ಅರ್ಚನಾ ಅಂತ ನಮ್ಮ ಅಮ್ಮನ ಮಗಳು.
ಏನ್ ನೋಡಿ, ರಾಧಾ ನಮ್ಗೆಲ್ಲರಿಗೂ ಚಿಪ್ಸ್ ತಂದಿದ್ದಾಳೆ. ಮತ್ತೆ
ನಂದು ನಿನ್ಗಲ್ಲ.
ಎಲ್ಲರೂ ಊಟ ಮಾಡಿನು ಕವರ್ ಕೈ.
ತಿನ್ನು ತಿನ್ನು, ಅಳ್ಬೇಡ.
ಎಲ್ಲ ಯುಕ್ತಗೆ ತಂದಿರೋದು. ಯುಕ್ತ ಕೊಟ್ರೆ ಮಾತ್ರ ಎಲ್ಲರೂ ತಿನ್ಬೇಕು, ಇಲ್ಲಾಂದ್ರೆ ಯಾರು ತಿನ್ನಂಗಿಲ್ಲ.
ತಂದಿರೋದು ಇವರು ನೋಡಿ, ಬಿಸ್ಕೆಟ್ ತಂದಿದ್ದಾಳೆ.
ಸೇಮ್ ಕುಕ್ಕು ತರನೇ ಐತೆ ಪಾರ್ಲೇಜಲ್ಲಿ ಇರೋರು.
ಇವ್ರು ಯಾರು ಅಂತ ನಿಮ್ಗೆ ಗೊತ್ತಾ?
ಕಮೆಂಟ್ ಮಾಡಿ ಗೊತ್ತಿದ್ರೆ.
ಗೊತ್ತಿಲ್ಲಲ್ಲ? ನನಗೆ ಗೊತ್ತು. ನೀವು ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ಆಮೇಲೆ.
ನನಗೂ ಜ್ಯೂಸ್ ರೈಸ್.
ನೋಡಿ, ಇದು ಜ್ಯೂಸ್ ತಂದಿದ್ದಾಳೆ. ನಾವೆಲ್ಲ ಬೇಸಿಗೆ ಕಾಯ್ತಾ ಇದೀವಿ ಕುಡಿಯೋಕೆ.
ನಂಗೆ ಜ್ಯೂಸ್ ಕುಡಿಬೇಕನ್ನೋ ತುಂಬಾ ಆಸೆ.
Vinay Vinay ಅಲ್ಲಿ ಕೇಳ್ದ ನೀನು? ಸುಳ್ಳು ಹೇಳ್ತೀಯಾ? ಪೆಟ್ ಕೊಡ್ತೀನಿ.
ನೀ ಸುಳ್ಳಿ.
ಸುಳ್ಳಿ
ಯಾರು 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 ಯಾರು?
ನೀ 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 ಸುಳ್ಳಿ.
ಸುಳ್ಳಿ ಸುಳ್ಳಿ
ನಾನ ನಾ ಸುಳ್ಳು, ನಾ ಸುಳ್ಳು, ನಾ ಸುಳ್ಳು, ನಾ ಸುಳ್ಳು, ನಾ
ನೀ ಸುಳ್ಳಿ, ನೀ ಸುಳ್ಳಿ.
ಸುಳ್ಳಿ ಸುಳ್ಳಿ.
ಸುಳ್ಳು, ನಾ ಸುಳ್ಳು, ನಾ ಸುಳ್ಳು.
ಪೆಟ್ ಕೊಡ್ತೀನಿ, ಪೆಟ್ಟು.
ಪೆತ್ಕೊತೀನಿ ಪೆತ್ಕೊತೀನಿ.
ನಿನ್ನ ಮಾರಿ ನೋಡಂಗ
ನೋಡಂಗ. ಆಕಿ ಹೇಳಕ ಬರಲ್ಲ ಇದ್ದಾಗ.
ಏ ಹುಡುಗಿಯಲ್ಲಿ ಸಿಗತಿ.
ಇನ್ನ ಮಾಡಿ
ಜೋರಾಗ
ಸಿಗತಿ ನಿನ್ನ ಜೋಡಿ ನಿನ್ನ ಜೋಡಿ ಮಾತ ಮಾತಾಡೋದೈತಿ.
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಇಷ್ಟನಾ? ನಿಂಗ್ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ? ಕರೆಕ್ಟ್ ಆಗಿ.
ಅಮ್ಮ.
ಹೌದಾ? ಕುಡಿ ಅಣ್ಣ.
ಅಯ್ಯೋ.
ಆಗೇತಿ
ಹಾ?
ನಿನ್ನ ಜೊತೆ ಮಾತಾಡೋದೈತಿ,
ಓದಿದರು
ಗೀಚಿದರು
ಒಲೆಯ ಊದಬೇಕು.
ನೀರು ತರಬೇಕು.
ತರ. ಇದೊಂದು ಒಳಗಡೆ ಇರೋದ.
ವಾವ್, ನೋಡಿ ನಮ್ ಫೋಟೋ ಹಾಕಿದಾರೆ ಇಲ್ಲಿ. ಇದ್ ನಾನಾ? ನಾನ್ ಇದ್ದಂಗಿಲ್ಲ ಇಲ್ಲ. Vinay ನೋಡು, ಚಿಕ್ಕ ಹುಡುಗ ತರ ಕಾಣ್ತಿದ್ದಾನೆ.
ಒಬ್ಳಿಗಿಂತ ಅವಳು
ಸೊ ಸಾಯಂಕಾಲ ಆಯ್ತು, ಇವಾಗ ದೇವ್ರಿಗೆ ಹಣ್ಣು ಕಾಯಿ ಕೊಡಕ್ ಹೋಗ್ತಿದೀವಿ. ಸೊ ಯುಕ್ತ ನೋಡಿ ಎಷ್ಟು ಚಂದ ರೆಡಿ ಆಗಿದ್ದಾಳೆ ಯುಕ್ತ. ಲಂಗ ಬ್ಲೌಸ್ ಹಾಕೊಂಡು. ನಮ್ಮಮ್ಮ ಇಳಕಲ್ ಸೀರೆ ಉಟ್ಕೊಂಡಿದ್ದಾರೆ. ನಮ್ ಚಿಕ್ಕಮ್ಮ ಹೆಂಗ್ ರೆಡಿ ಆಗಿ,
ನಮ್ ಸೀರೆನ ಇವ್ರು ಹೆಣ್ಣಿನ ತಾಯಿ ಅಂತ.
ಇವರು ಗಂಡಿನ ತಾಯಿ, ಇವ್ರು ಹೆಣ್ಣಿನ ತಾಯಿ. ಆ ಆಂಟಿ ಹಿಂಗ್ ರೆಡಿ ಆಗಿದ್ದಾರೆ. ಚೆನ್ನಾಗ್ ಕಾಣಿಸ್ತಿದ್ದೀರಾ ಆಂಟಿ?
ಹೌದಾ, thanks ಅಪ್ಪ.
ಹ್ಮ್, ಸೂಪರ್ ಆಗಿ ಕಾಣಿಸ್ತಿದ್ದೀರ.
ಮನ್ನ.
ನಮ್ ಡಿಸೈನರ್ ನೋಡಿ, ನಮ್ ಡಿಸೈನರ್.
ನನ್ನ ಎಲ್ಲ ರೆಡಿಯಾಗಿ ನನ್ನ ಎರಡೇ ನಿಮಿಷ ಟೈಮ್ ಕೊಟ್ಟಾರ ರೆಡಿ ಆಗಕ್ಕೆ. ಅಲ್ಲಿ ಮಂಜು
ಬಿಡೆ, ಹೆಂಗಿದ್ರು ಚಂದ ಕಾಣಿಸ್ತೀಯ ಪಿಂಕಿ.
ಇವರಿಬ್ರು ಅಕ್ಕ ತಂಗಿದಿರು.
ಹಾ,
ಅಲ್ಲಿ ಮುಂದೆ ಹೀರೋಯಿನ್ ಕಾಣ್ತಿದಾರೆ ನೋಡಿ.
ಅಲ್ಲೊಬ್ರು ದೊಡ್ಡ ಹೀರೋಯಿನ್ ಇದ್ದಾಳೆ ನೋಡಿ.
ಅಲ್ಲಿ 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 ಝೂಮ್ ಹಾಕ್ಲಿ.
ಆಪ್ಷನ್ ಇದೆ.
ಇದ ಗುಡಿಗೆ ಕಳಸ ಇಡಕ್ ನಿನ್ ಮದ್ವಿ ದಿನಾನೇ ಈ ಕಳಸ ಇಟ್ಟಿದ್ ನೋಡು.
ನನ್ ಮದ್ವೆ ದಿನ ಇಟ್ರ ಇಲ್ಲಿ ಕಲಸ?
ನಿನ್ನ ನಿನ್ ನಿನ್ ದೇವ್ರ ಹುಟ್ಟದ ದಿನ ಮೊದ್ಲಿಗೆ ಮದುಮಗಳಕ್ಕಿ ಅಲ್ಲ, ಅವತ್ತೇ ಇಟ್ಟಿದ್ ಕಳಸ.
ಅದ ಅಡ್ಗೆ ಯಾರಿಗ್ ಮಾಡ್ತೀರಾ ಚಿಕ್ಕಮ್ಮ?
ಅದಮ್ಮ ಅದು ದುಗ್ಗಾವತಿಯಿಂದ ಉಲ್ಸ್ ಹೊಡ್ಯಾಕ್ ಬರ್ತಾರಲ್ಲ, ಅವ್ರಿಗೆ ಊಟಕ್ಕ ಅಂತ ಬೇರೆ ಊರಿಂದ ಬಾಳ ಜನ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಊಟ ಮಾಡಾಕ ಅಂತ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿರ್ತಾರಮ್ಮ.
ಹಾ ಹಾ
ಇಲ್ಲಿ ಬೇರೆ ಊರು ಲೈಟ್ ಹಾಕಾರು ಬೇರೆ ಊರಿಂದ ಬೇರೆ ಊರಿಂದ.
ಅಂದ್ರೆ ಬೇರೆ ಊರಿಂದ ಬಂದಿರೋರ್ಗೆ ಅದು ಊಟದ ವ್ಯವಸ್ಥೆ. ಚಿಕ್ಕ ಮಕ್ಳು ಜಾತ್ರೆಗ್ ಬಂದ್ಬಿಟ್ರೆ ಅದು ಕೊಡ್ಸು ಇದು ಕೊಡ್ಸು ಅನ್ನೋ ಜಾಸ್ತಿ. ನಮ್ ಯುಕ್ತ ನೋಡ್ರಿ ಇಲ್ಲಿ ಏನ್ ತಗೊಳಕತ್ತಾಳಂತ, ಶ್ರಮಜೀವಿ.
ರಾಧಕ್ ಕಂಕಣ ಕಟ್ಟಾಕತ್ತಾರ. ಯಾಕ್ ಕಟ್ತಾರಮ್ಮ ಅದು? ಯಾಕ್ ಕಟ್ತಾರ? ಮುತ್ತೈದೆ ಮುತ್ತೈದೆ ಮುತ್ತೈದೆ. ಮತ್ ನಮ್ ಚಿಕ್ಕಮ್ಮ ಸಣ್ಣ ಹುಡುಗಿದ್ದಂಗ ಅದಾಳ. ಚಿಕ್ಕಮ್ಮ, ಇವೆಲ್ಲ ಎದಕ್ ಇಟ್ಟಾರ? ಗಡಿಗೆ ಗಡಿಗೆ ಯಾಕೆ ಇಟ್ಟಾರ? ಉಲ್ಸ್ಕೊಡಕ್ ನಾಳೆ ನಾಳೆ
ಉಲ್ಸ್ ಹೊಡ್ಯಾಕ್ ನಾಳೆ ನಾಳೆ ಕ್ವಾಣ್ ಬೀಳ್ತೈತಲ್ಲ
ಏನು ಹಂಗ ಹೊಡೆದ್ರೆ ಏನು?
ಅದು ಊರ್ ಉಲ್ಸಮ್ಮ, ಐದ್ ವರ್ಷಕ್ಕೊಂದ್ಸಲ ಹಬ್ಬ ಅಲ್ಲ.
ನೋಡಿ, ಉಲ್ಸ್ ಅಂತ ಹೊಡಿತಾರಲ್ಲಿ. ನಮ್ಮ ಐಶು ನಮ್ಮ ಐಶಕ್ ಕ್ಲಾಸ್ ಫ್ಯಾನ್ಸ್ ಜಾಸ್ತಿ, ಬ್ಲಾಗಿಗೆಲ್ಲ ನೋಡಿ ಅನ್ಸಿಕ್ತಾರಂತ ಬರೋಲ್ಲ ಅಷ್ಟೇ. ಹೇಳ, ಈಗ ನಿನ್ ಮಕ್ಕ ತೋರ್ಸಿದ್ರೆ ನಾನು ನಿನಗೆ ನಾಳೆ ಮೇಕಪ್ ಮಾಡೋದಿಲ್ಲ ಅಂದ್ರೆ ಮಾಡಲ್ಲ. ಬೇಡ, ಎಲ್ಲರೂ ಸಾಕ್ಷಿ ಇದಕ್ಕೆ ನಾನು ಆಕಿಗೆ ನಾಳೆ ರೆಡಿ ಮಾಡಲ್ಲ.
ಈ ಹುಡ್ಗಿರೆಲ್ಲ ಸೇರ್ಕೊಂಡ್ ಈಗ ಫೋಟೋ ಸೆಷನ್ ಸ್ಟಾರ್ಟ್ ಮಾಡ್ಯಾರ ಇವಾಗ.
ಇಬ್ಬಿಬ್ರು ತೆಗಿಸ್ತಾರಲ್ಲ ಹಂಗಾರೆ.
ಆಯ್ತಾ ನಿಮ್ದು ಫೋಟೋಸ್ ಎಲ್ಲ ತಗೊಂಡು?
ಅಲ್ಲಿ ಜಾತ್ರೆಗೆ ಹೋಗ್ಬೇಕಂತ ಅನ್ಕೊಂಡ್ರೆ ನಮ್ಮಮ್ಮ ಬಿಡಲ್ಲ. ಎಲ್ಲಾರು ಯಾರು ಏನ್ ಮಾಡಿದ್ರು ಪಿಂಕಿನ ಕರ್ಕೊಂಡು ಹೋದ್ಲ ಅಂತಾನೆ ಬರೋದು. ನೀವೆಲ್ಲ ಇವರೆಲ್ಲ ಎಲ್ಲರೂ ಹಂಗೆ ಮಾಡ್ತಾರ.
ಎಷ್ಟೈತಿ ನೋಡಿ ಹಾಕಿದ
ಹಚ್ಕನ್ಲಿ ಬಿಡು, ಏನಾಯ್ತು?
ಎರಡು ತುಟಿನ ಕೂಡ್ಸಲ್ ನೋಡಾಕಿ ಓದಿ ತಂದು ನಾನು ನೋಡಕತ್ತಲ್ಲ.
ಕೂಡ್ಸಕ್ಕ ತುಟಿ ಅಂತ ಕೂಡ್ಸು.
ಇಲ್ಲ, ನಿಮ್ ತಂಗಿ ಹೆಂಗ್ ನೋಡ್ತಾಳೆ? ಆಕೆ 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 ಮೆತ್ತಿರ್ಬೇಕಂದ್ರ ಇಬ್ರು ಇಬ್ರು ಸೇರ್ಕೊಂಡು ಹರಿಕೊಂಡು ಇಟ್ಕೊಂಡ್ಬಿಡಮ್ ಬಾ ಇಲ್ಲಿ ಅಂತ. ಅಕ್ಕ.
ನೇಲ್ ಪಾಲಿಶ್ ಯಾರು ಹಚ್ಚಿದ್ರು ನಿನಗೆ?
ಹಾ,
ನೇಲ್ ಪಾಲಿಶ್
ಮೇಂ ಪರಿಸ್ಥಿತಿ ಚಲ್ತಿ.
ಇಲ್ಲ, ನಾನು ಹಚ್ಚಿಲ್ಲ. ಅಕ್ಕನ ಹತ್ರ ಹಚ್ಚಿಸ್ಕೊಂಡು ನನ್ನ ಹೆಸರು ಸುಳ್ಳು ಹೇಳ್ತಿರೋದು.
ನೀ ಬಾಳ ಬೆಳಗುಂದಿ ಇದ್ದಂಗೆ ಇರ್ಬೇಕು. ಆ ಬಾಳ ಬೆಳಗುಂದಿ ಫ್ಯಾನ್ ನೋಡಿ ಹೆಂಗ್ ಮಾಡ್ತಾಳೆ. ನಾ ವಿಡಿಯೋ ಕಾಟಿದ್ರು ನೋಡ್ಯಾರ ನೋಡ್ತಾನ. ಇಬ್ರು ಸೇರ್ಕೊಂಡ್ ಮೆತ್ತಿಗೆ ಕುತ್ಕೊಂಡ್ಬಿಟ್ರಿ.
ಬೆಳಗುಂದಿ ಅವ್ರ ಫ್ಯಾನ ನೀವು?
ಏ, ನೆಗಡಿ. ಹಾ, ಬಾಳ ಬೆಳಗುಂದಿ.
ಅವ್ರ ಮದ್ವೆಗೆ ಹೋಗಿದ್ದಲ್ಲ ಮಮ್ಮ ನೀನು?
ಮದುವೆ ಹೋಗಿದ್ದೆ.
ಚೆನ್ನಾಗಾಯ್ತು ಅವ್ರ ಮದ್ವೆ?
ಡಾಕ್ಟರ್ ಜ್ಯೋತಿ ಮಾಲಾಶ್ರೀ, ನಮ್ಮ ಬೊಂಬಾಟ್ ಬಸಣ್ಣ, ಆ, ಇದು ಯಾವ್ದು ಬಿಗ್ ಬಾಸ್ ಹನುಮಂತ.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ತುಂಬಾ ಕುಡೀರಿ.
ಏನದು?
ಪಾಯಸ, ಹೊಟ್ಟೆ ತುಂಬಾ ಕುಡೀರಿ.
ಬೇಳೆ ಪಾಯಸ. ಮೇಡಮ್ ಸ್ಟಾರ್ಟ್ ಮಾಡ್ಬಿಟ್ರೆ ಕುಡಿಯಕ್ಕೆ.
ಇದು ಮೂ- ಐಶದಿದು ಮೂರನೇ ಗ್ಲಾಸು.
ಇಲ್ಲ, ಒಂದೇ ಗ್ಲಾಸ್.
ಸೊ ನೋಡಿ, ನಮ್ಮ ಮಾಮನ ಮಗಳು ಮೆಹಂದಿ ಹಾಕಿದಾಳ ನೋಡಿ. ಈಗ ಹಾಕೊಂಡೆ ಎಷ್ಟು ಕೆಂಪಗಾಯ್ತು. ಈಗ ಹಾಕೊಂಡು ಈಗ ವಾಶ್ ಮಾಡ್ಕೊಂಡೆ. Vinay ನ ಎಷ್ಟು ಲವ್ ಮಾಡ್ತಾರೆ ಅಂತ. ಸೊ ನೈಟ್ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆ, ಮಲ್ಗೋಣ ಅಂತ ಮಲ್ಗಕ್ಕೆ ಹೋಗ್ತಿದ್ವಿ. ಇಲ್ಲಿ ನೋಡಿ, ಮನೇಲಿ ಭಾಳ ಜನ ಇರೋದ್ರಿಂದ ಇವ್ರು ನೋಡಿ ಐಡಿಯಾ ಹೆಂಗ್ ಮಾಡೋರು ಮಲ್ಕೊಳಕ್.
ನಮ್ಮಪ್ಪನ ಪ್ಲಾನ್ ಇದು ಏನಂದ್ರೆ, ಡೈನಿಂಗ್ ಟೇಬಲ್ ನಾಳೆ ಊಟಕ್ಕೆ ತಂದಿರೋ ಟೇಬಲ್ ಅಲ್ಲಿ
ಎಷ್ಟು ನೀಟಾಗಿ ಮಲ್ಕೊಂಡಿರಿ.
ಅದಕ್ಕೆ ನಾ ನಾನೀಗ ಒಂದು ಪ್ಲಾನ್ ಹೇಳಿದೆ ಏನಂದ್ರೆ, ನಾಳೆ ಫುಲ್ ಹಿಂಗೆ ಸೆಟಪ್, ನಾಳೆ ನೈಟ್ ಕಾರ್ಡ್ಸ್ ತಗೊಂಬರ್ರಿ, ಕಾರ್ಡ್ಸ್ ಆಡೋಣ, ಹಿಂಗೆ ಸೆಟಪ್ ಹಾಕೋಣ. ರಾಧಾ ಬ್ಲಾಗ್ ಮಾಡ್ತಾ.
ಪಿಂಕಿ ಏನ್ ಕ್ರೀಮ್ ಅಪ್ಲೈ ಮಾಡ್ತಾರೆ ಅಂದ್ರೆ.
ಚಕ್ಕಿ,
ಮೆಣಸು, ಏಲಕ್ಕಿ, ಗಸಗಸೆ ಆದಷ್ಟು ಇಡ್ತಾ ಇದ್ದಾರೆ ಇಪ್ಪತ್ತು ಕೆ ಜಿಗೆ.
ಈಗ ಯಾರು ಮಾಡ್ತೀರ ಮಟನ್?
ಆಂಟಿ, ನಾನು ಶೀಲವ.
ಮತ್ತೆ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಈ ಕಡೆ ಇದು ಶುಂಠಿಗೆ ಅಲ್ಲ ಅಂತಾರೆ.
ದಾವಣಗೆರೆ.
ನಾವು ಶುಂಠಿ ಅಂತೀವಿ, ಅವರು ಅಲ್ಲ ಅಂತಾರೆ. ಇಷ್ಟ ಹಾಕ್ತೀರಾ ಮಟನ್ ಸಾರಿಗೆ?
ಜಾಸ್ತಿ.
ಇಷ್ಟ ಹಾಕ್ತೀರಾ?
ಭಾಗ ಮಾಡು.
ಹಾ, ಇದನ್ನ ಇಪ್ಪತ್ತು ಹಾಕ್ರಿ ಅಷ್ಟೇ, ಇಪ್ಪತ್ತು ಇಡೀ ಹಾಕ್ರಿ.
ನೀನ್ ಮಾಡು, ನೀ ಮಾಡೋಗಣ ಇಳಿಸುತ್ತಲ್ಲ.
ದೇವ್ರ್ ತೋರ್ಸಿ.
ಸೊ ಈಗ ತಾನೇ ಎಲ್ಲರೂ ರೆಡಿಯಾಗಿ ಟೆಂಪಲ್ಗೆ ಹೋಗಿ ಅಲ್ಲಿ ದೀಡ್ ನಮಸ್ಕಾರ ಎಲ್ಲ ಹಾಕಿದ್ರು. ಸೊ ಅಲ್ಲಿಂದ ಮನೆಗೆ ಬಂದ್ವಿ. ಈಗ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಸೊ ಹೇಗೆ ಮಾಡ್ತಾರೆ ಏನು ಅಂತ ಎಲ್ಲ ತೋರಿಸ್ತೀವಿ, ಬನ್ನಿ. ಓಕೆ,
ಇಲ್ಲಾಂದ್ರೆ ಆ ಗ್ರೂಪ್.
ಅಂತಾಕ್ಷರಿ ಆಡೋದಾ?
ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೊರಡುವೆ. ವಸಂತ ಮಾಸದಲ್ಲಿ
ಒಂದು ಮಧ್ಯರಾತ್ರಿಲಿ ಕಿಟಕಿದಳು ಕಿಟಕೀಲಿ ಬೆಳದಿಂಗ
ನೋಡಿ.
ಸೀರೆ ತಾಯಿ ಆಗೋವರೆಗೆ, ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಮಮತೆ.
ಹ್ಞೂ
ನೀನು ಮಾಡ್ತಿದ್ಯಾ, ಶೀಲಕ್ಕ ಮಾಡ್ತಾ ಇದ್ದೀಯ?
ಇಬ್ರು ಕೈ ಇಡೋದು ನನ್ನ ಕೈಲಾಗಲ್ಲ, ಶೀಲ ಕೈ ಇಡ್ತಾಳೆ. ಚೂರು ಸಣ್ಣವದ ನನ್ನ ಕೈಲಿ ಆಗವಲ್ದು.
ಏನವ ಸಾಂಗ್ ಐತೆ ನಮ್ಮ ಮನೆಗೆ ಒದ್ದಾಡ್ಬೇಕು. ಎಷ್ಟು ಕೆ ಜಿ ಬೇಕಮ್ಮ ಇದು?
ಒಂದು ಹನ್ನೆರಡು ಹದಿನೈದು ಕೆ ಜಿ ತೆಗ್ದೀವಿ. ಇಪ್ಪತ್ತೈದು ಕೆ ಜಿ ಅಲ್ಲ, ಅರವತ್ತು ಕೆ ಜಿ ಐವತ್ತು ಕೆ ಜಿ ಮತ್ತೆ ಬರ್ತೈತಾ.
ರೆಡಿ ಆಗ್ತಿದೆ ಮಟನ್. ಮಟನ್ ಪಳಪಳ ಅಂತ ಕುದೀತಿದೆ. ಏನ್ ಬ್ಯಾಟಿಂಗಾ? ಇದೇನಂಟಿ? ಬೋಟಿ. ಚಿಕನ್ ತೊಳೆದೆ.
ನೀನ್ ಹೇಳಿದ್ಯಲ್ಲ ಚಿಕನ್.
ಒಂದೇ ತಂದೆ ನೀನು?
ಹತ್ತು ರೂಪಾಯ್ದು.
ಇವಾಗ ಚಿಕನ್ ನಾನ್ ಮಾಡ್ತೀನಿ. ಚಿಕನ್ ತೊಳ್ಕೊಂಡೆ. ನಾನು ಚಿಕನ್ ಮಾಡ್ತಿದ್ದೀನಿ.
ಸೂಪರ್ ಮಾಡ್ಬೇಕು.
ಹಾ, ಸೂಪರ್ ಆಗಿ ಮಾಡ್ತೀನಿ. ಚಿಕನ್ ಮಾಡ್ತಿದ್ದೀನಿ ನಾನು.
ಬಾಳ ಮಾಡಿ ನೀಟಾಗಿ ಮಾಡಬೇಡ.
ಬನ್ನಿ. ಆಯ್ತಾಯ್ತು.
ಇದು ಹೌದಾ?
ಅರಳು ಉಪ್ಪು ಹಾಕ್ತಿದ್ದೀನಿ. ಸಾಕಲ್ಲ? ಆಮೇಲೆ ಕಡಿಮೆ ಹಾಕೋಣ.
ಸ್ವಲ್ಪ.
ರಾಧ ಪಾಪ ಎಲ್ಲೋದ್ರು ಅಡಿಗೆ ಮಾಡದೆ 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 ಮಾಡದೆ.
ನೋಡಿ ಎಷ್ಟು ಕಲರ್ಫುಲ್ ಆಗೈತೆ, ಕೆಂಪ್ ಕೆಂಪಗೆ.
ಕಲರ್
ಅಲ್ಲಿ Vinay ಅವ್ರ ಬಾಯಿ ನೀರ್ ಬರ್ತಾವ.
ಏನು ಏನೇನು
Vinay ಬಾಯಾಗ ನೀರ್ ಬರ್ತಾವಂತ ಸರಿ ಅಲ್ವಾ? ನೀರ್ ಹಾಕ್ತೇನೆ.
ಎಲ್ಲ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ತಿರ್ತಾರೆ. ಏ ತಗಲ್ಲ, ನಾನು ಮಾಡಲ್ಲ.
ಇದನ್ನ ರಂಜಿತಾ ಮಾತ್ರ ಬಹಳ ಮಿಸ್ ಮಾಡ್ಕೊತೈತಾಳೆ ಕಲರ್ನ.
ನಾನು ಬೇರೆ ಮಧ್ಯಾಹ್ನ. ಹಾ, ರಂಜಿ ರಂಜಿ ರಂಜಿತನ್ ಫೇವ್ರೇಟ್ ಕಲರ್ ಇದು.
ರಂಜಿತಾಗ ಹಾಕ್ಬೇಡವ ಪಾಪ, ಅದು ಕಿವಿ ಹೊಡಿತೈತೆ ಹುಡುಗಿ.
ರಂಜಿತನ್ ಫೇವ್ರೇಟ್ಗೆ ಫೇವ್ರೇಟ್ ಇದು.
ಹುಡುಗಿ ಕಿವಿ ಹೊಡಿತೈತೆ,
ಈಗ ರಂಜಿತಾ ಅಕಸ್ಮಾತ್ ಆಗಿ ವಿಡಿಯೋನ ಏನಾರ ನೋಡ್ತಿದ್ರೆ ರಾತ್ರಿ ಪಕ್ಕ ಲಿಖಿತ್ನ ಕರ್ಕೊಂಡು ಹೊರಗೆ ಹೋಗಿ ನಾನು
ಸೊ ಊಟಕ್ಕೆ ಈ ಥರ ಸೆಟಪ್ಪು. ಇಲ್ಲೇ ಊಟ ಮಾಡೋದು ನಾವೀಗ. ನಮ್ಮಪ್ಪ ವೆಜ್ಜು, ಪಾಪ ಎಲ್ಲೋದ್ರೂ ವೆಜ್ಜು, ನಾನ್ ವೆಜ್ ಮುಟ್ಟಲ್ಲ. ಏನು ಅನ್ಸಲ್ಲೇನಪ್ಪ ನಾವು ಊಟ ಮಾಡ್ತಿರ್ತೀವಲ್ಲ ಅವ.
ಯಾಕಂದ್ರೆ
ಸೊ ನೋಡಿ, ಮಟನ್ ಸಾರು, ರೊಟ್ಟಿ, ಇದೇನಿದು ಬ್ಲಡ್ಡಿಂದ ಇದು ಮಾಡಿರೋದು, ಆ್ಯಂಡ್ ಇದು ಬೋಟಿ.
ಮಂಜಿನ
ಇವಾಗ ಇವ್ ಯಾರು ನೋಡಲ್ಲ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು.
ಜಯ ಆಂಜನೇಯ.
ಪಲ್ಲವಿ, ಅಲ್ಲಿ ನಿಂತ್ಕೊ, ಅವ್ರ ಪಕ್ಕ ನಿಂತ್ಕೊ ಪಲ್ಲವಿ.
ಅವರು ಮೂಗಪ್ಪನ ಹತ್ರಕ್ಕೆ ಹೋದ್ರು ಇವಾಗ. ಬೆಳಗ್ಗೆ ಆಂಜನೇಯ ಬೇರೆ ಬಂದಿದ್ನಲ್ಲ.
ನಮ್ ಯುಕ್ತನ್ ಬಳೆ ನೋಡಿ ಎಷ್ಟು. ಹ್ಮ್
ಬಳೆ ಅಂದ್ರೆ ನಿಂಗೆ ತುಂಬಾ ಇಷ್ಟ.
ಈಗ ಜಾತ್ರೆಗೆ ಹೋಗ್ತಿದೀವಿ. ಯುಕ್ತಾಗ ಏನೋ ಬೇಕು ಅಂತೆ.
ಹೇಳು, ಅಳಬೇಡ, ಹಠ ಮಾಡಂಗಿಲ್ಲ. ಏನ್ ಬೇಕು ಹೇಳು? ಹಾ? ಇದಾ? ಇದ್ ಬೇಕಂತಾರ ಅದಾ?
ಬೇಕಾ ಇದು? ಅದು ಗೊಂಬೆ ಬೇಡ, ಅದು
ಇವು ಚೆನ್ನಾಗಿಲ್ಲ, ನಾವೆಲ್ಲ ಆಟ ಆಡಿರತ್ತ.
ಯುಕ್ತ.
ಕುಕ್ಕು, ಏ ಕುಕ್ಕು, ಏನ್ ಅಡಿಗೆ ಮಾಡ್ಕೊಡ್ತಿ ಕುಕ್ಕು ನನಗೆ?
ನಾನು ಉಪ್ಪಿಟ್ಟು ಮಾಡ್ಕೊಡ್ತೇನೆ.
ಆ, ನಿಮ್ಮ ದಿನಚರಿ ಬಗ್ಗೆ ಹೇಳಿ.
ನಾನು ಜಂಗಮವಾಣಿಯನ್ನು ಅದರ ಅದರ ಹೆಸರು ನನಗೆ ಗೊತ್ತಿಲ್ಲ.
ಅದೇ ಹೆಸರು.
ಅದು ನಮ್ಮಣ್ಣ ನನಗೆ ಉಡುಗೊರೆಯಾಗಿ ಕೊಟ್ಟಿದ್ದು.
ನೀವು ಅನಕ್ಷರಸ್ಥರೇ?
ಅದನ್ನ ಎಸ್, ನಾವು ಅನಕ್ಷರ. ಆಂಟಿ, ನಿಮ್ಗೆ ಮಟನ್ ಇಷ್ಟನಾ, ಚಿಕನ್ ಇಷ್ಟನಾ?
ನನಗೆ ಮಾಂಸ ಅಂದ್ರೆ ಇಷ್ಟ.
ಯಾವ ಮಾಂಸ ಕೊಟ್ರು ತಿಂತೀರಾ? ಯಾವ ಮಾಂಸ ಕೊಟ್ರು ತಿಂತೀರಾ? ಕುರಿ ಮಾಂಸ. ಬ್ರಿಲಿಯಂಟ್.
ಆಂಟಿ ಊರ್ಗ್ ಹೋಗ್ತಿದ್ದಾರೆ. Bye aunty.
ನೀವೆಲ್ಲ ಮಂಡೇ ಬನ್ನಿ, ನಾನು ಬರ್ತೀನಿ.
ನಾನು ಹುಬ್ಳಿಗೆ ಹೋಗ್ತೀನಿ.
ನಾಳೆ.
Bye aunty.
Bye bye.
Hi, baby, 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 I got it.
<laughs>
ಬರ್ರಿ ಆಟೋದಾಗ ನಿಂತ.
ಬಟ್ಟೆ ಕಾಣಂಗಿಲ್ಲ ಕಷ್ಟ.
ಹೋಗಿ ಬರ್ತೀವಿ.
ಬಾಯ್.
ಬಾಯ್, ಅಳಬೇಡ.
ಜಲ್ದಿ ಬಾ.
ಬರ್ತೀನಿ, ಅಳಬೇಡ.
ಅಳಲ್ಲ, ಯಾವಾಗಾರ ಫ್ರೀ ಇದ್ದ ಬಾ ಮತ್ತೆ.
ಹ್ಮ್, ಬರ್ತೀನಿ.
ನಾನೇ ಮಾಡ್ತೀನಿ, ನೀನ್ ಅಳಬೇಡ. ನೀನ್ ಅಳಬೇಕು, ಯಾಕೆ ಕಳ್ತಾಳ?
ಬರ್ಲಾ? ಬಾಯ್ ಪಲ್ಲು, ಹಾಸ್ಟೆಲ್ಗೆ ಹೋಗ್ತೀವಿ.
ಅಲ್ಲಿ ಹೇಳಕತ್ತ.
ಬರ್ತೀವಿ ಮತ್ತೆ.
ಬೆಳಗ್ಗೆ ಬರ್ತಾ ಬಾ ಪಲ್ಲು.
ಬರ್ತೀವಿ, ಹೋಗೋಣ. ಟಗರ್ ನೋಡ್ರಿ ಎಷ್ಟು ಕಲರ್ಫುಲ್ ಆಗೈತೆ ಕೋಡ್. ಮತ್ತೆ ಮತ್ತೆ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಇಲ್ಲಿಂದ ಮಾರ್ನಿಂಗ್ ಹುಬ್ಳಿಗೆ ಹೋಗೋದು. ಯುಕ್ತ ಸಣ್ಣ ಹುಡುಗಿ ಇದ್ದಾಗ ಎಷ್ಟು ಕ್ಯೂಟ್ ಇದ್ದಾಳ. ಇದನ್ನ ಆಕ್ಚುಲಿ ಅವಳ್ದು ನಾಮಕರಣಕ್ಕೆ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ರಿ ಫೋಟೋ ಫ್ರೇಮ್. ಏನ್ ಗೊತ್ತಾ, ನಾನು ಇವ್ರ ಮಗಳು, ಇವರು ಇವ್ರ ಮಗಳು, ಇವರು ಅವ್ರ ಮಗಳು. ಯುಕ್ತ, ಊರಿಗೆ ಹೋಗ್ತಿದ್ದೀನಿ ಹುಬ್ಳಿಗೆ. ಯಾವಾಗ ಬರ್ತೀನಿ ಹುಬ್ಳಿಗೆ?
ಸಂಜೆ ನಮ್ಮ ಅಪ್ಪ ಅಮ್ಮ ಕರ್ಕೊಂಡು.
ಸಂಜೆ?
ಸಂಜೆ ನಮ್ಮ ಅಪ್ಪ ಅಮ್ಮ
ಕರ್ಕೊಂಡ್ ಬರ್ತೀಯಾ?
Good night Radha.
Good night Radha ಅಂತ.
ಗುಡ್ ನೈಟ್ ಅನ್ಬಾರ್ದು.
ಗುಡ್ ಬಾಯ್ ಬಾಯ್. ಹಠ ಮಾಡಬೇಡ ಜಾಸ್ತಿ.
ಹಾ, ಮಾಡಲ್ಲ.
ಬಾಯ್.
ಬಾಯ್.
ಗೊತ್ತಿದ್ದಂಗೆ.
ವಾಪಸ್ ಇಲ್ಲೇ ಬರ್ಬೇಕು.
ಹಾ, ವಾಪಸ್ ಇಲ್ಲೇ ಬರ್ತೀನಿ.
ಮೊಸರು ತೆಗ್ತಾನೆ.
ಈಗೇನ್ ಪಾತ್ರೆ ತೊಳಿತೀಯ ನೀನು?
ಮುಸಿ.
ಯಾರ ಮನ್ಯಾಗ?
ಇಲ್ಲೋಡೆ ಯುಕ್ತ, ಎಲ್ಲರಿಗೂ ಬಾಯ್ ಹೇಳು.
ಬಾಯ್.
ಯಾರ ಮನೆ?
ಮುಸಿ ತಿಕ್ತಿದ್ದೀನಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮುಗಿಬೇಡಿ. All the best, bye.
Bye bye Kenchamma, bye Pallu, bye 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 bye. So finally Hubli ಬಂದು ರೀಚ್ ಆದೆ. ಆ, Vinay ಬಂದಿದ್ರು ನನ್ನ ಕರ್ಕೊಂಡು ಹೋಗೋಕ್ಕೆ ಮನೆಗೆ. ಸೊ ನೋಡಿದ್ರಲ್ಲ ಹಬ್ಬ ಹೆಂಗಾಯ್ತು ಏನು ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಈ ವ್ಲಾಗ್ನ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.
ಹೋಗೋಣ.